ಓಂ ಶ್ರೀ ಗುರುವೇ ನಮಃ. ನನ್ನ ಹತ್ರ ಬರ್ತಕ್ಕಂಥ ಎಷ್ಟೋ ಜನರಿಗೆ ಅನೇಕ ನೋವುಗಳು ಕಾಡ್ತಿರ್ತಾವೆ. ಮೊಣಕಾಲು ನೋವು, ಬೆನ್ನು ನೋವು, ಸೊಂಟ ನೋವು, ಇಲ್ಲಿ ಒತ್ತದ, ಇಲ್ಲಿ ನುಸುತ್ತೆ ನೋಡ್ರಿ, ಇಲ್ಲಿ ಊಟ, ಅಯ್ಯೋ ಇಲ್ಲಿ ನುಸುತ್ತೆ ನೋಡ್ರಿ, ನಿಮ್ಮ ಇನ್ನೂ ಸ್ವಲ್ಪ ಮ್ಯಾಗ್ರಿ, ಇನ್ನೂ ಸ್ವಲ್ಪ ಮ್ಯಾಗ್ರಿ, ಅಲ್ಲಿ ನುಸುತ್ತೆ ನೋಡ್ರಿ, ಪಾದ ಪಾದ ನುಸುತ್ತೆ ನೋಡ್ರಿ, ತಲೆ ತಲೆನೂ ಸುತ್ತ ನೋಡ್ರಿ, ಕಿವಿ ಕಿವಿನೂ ಸುತ್ತ ನೋಡ್ರಿ. ಹೇಳ್ತಾ ಹೋದ್ರಿ. ಆ ನೋವುಗಳನ್ನ ಶಮನ ಮಾಡಲಿಕ್ಕೆ ಏನೇನೋ ತಗೊಳ್ತಾ ಇದ್ದೀರಿ, ಎಲ್ಲೆಲ್ಲೋ ಹೋಗ್ತಾ ಇದ್ದೀರಿ. ಅತ್ಯಂತ ಸರಳವಾದ ಪ್ರಕ್ರಿಯೆಗಳದಾವೆ ನಮ್ಮ ನಡುವೆ, ಯೌಗಿಕ ಪ್ರಕ್ರಿಯೆಗಳು. ಅದನ್ನು ಯಾರೂ ಮಾಡಲಿಲ್ಲ, ಯಾಕಂದರೆ ಅಂಥದ್ರ ಮೇಲೆ ವಿಶ್ವಾಸ ಇಲ್ಲ. ನಿಮಗೆ ಆರಾಮ ಯಾವಾಗ ಆಗುತ್ತ ಅಂತ ನಿಮ್ಮ ಮನಸ್ಸಿನಾಗಿದೆಪ್ಪ ಅಂದ್ರೆ ಚಲೋ ಡಾಕ್ಟ್ರ್ ಕಡೆ ಹೋಗಬೇಕು. ಮೊದಲು ಒಂದು 1,000 ರೂಪಾಯಿ ಫೀಸ್ ಕಟ್ಟಿ, ಎಂಟ್ರಿ ಫೀಸ್ ಕಟ್ಟಿ ಒಳಗೆ ಹೋಗಿ ಒಂದು ಲಿಸ್ಟ್ ತೊಗೊಂಬರ್ಬೇಕು. ಅನೇಕ ಗುಳಿಗೆಗಳ ಲಿಸ್ಟ್ ಕೊಡ್ತಾರೆ, ಅಲ್ಲಿ ಹೋಗಿ ತರಬೇಕು. 108 ಸ್ಕ್ಯಾನು ಟೆಸ್ಟು ಮಾಡಿಸ್ಬೇಕು. ಅದು ಏನೇ ಹಾಕಿರಲ್ಲಕ್ಕ, ಹೊಟ್ಟೆ ನುಸಲ್ದಕ್ಕ, ಸೊಂಟ ನುಸಲ್ದಕ್ಕ, ಮೂಗು ನುಸಲ್ದ, ಮೂಗು ಬಂದವ್ರಲಕ್ಕ, ಏನಾರ ಹಾಕಿರ್ಲಕ್ಕ ಟೆಸ್ಟ್ ಮಾಡಬೇಕಾ. MRI test, ಆ ಟೆಸ್ಟು, ಈ ಟೆಸ್ಟು, ಯಾಕಂದರೆ ಮಷಿನ್ ತರಿಸಿರ್ತಾರೆ ನಿಮ್ಮಂಥವ್ರ ಸಲುವಾಗಿ. ಖಾಲಿ ಬಿದ್ದರೆ ಜಂಗ್ ಹತ್ತವಲ್ಲ, ಅದಕ್ಕೆ ನೀವು ಹೋಗಿ ಅವರಿಗೆ ಫೀಸ್ ಕೊಟ್ಟು ಕೊಟ್ಟು ಬರಬೇಕಾ. ಹೌದಲ್ಲ? ಅಂದ್ರೆ ಅವ್ರದ್ದು ನಡೀತೈತೆ ಎಲ್ಲ ಅಂಗಡಿಗಳು. ಓಕೆನಾ? ಆಯಿತು. ಮುಂದೆ ಯಾರೋ ಒಬ್ಬರು ಆಯುರ್ವೇದ ಕಡೆ ಹೋಗ್ತೀವಿ, ಅವರು ವಿಶ್ವಾಸ ಬರೋದಿಲ್ಲ. ಯಾರೊಬ್ಬರು ಮೂಲಿಕಾ ತಜ್ಞರ ಕಡೆ ಹೋಗ್ತೀವಿ, ಅಯ್ಯೋ ಅವ್ರಿಗಂತೂ ಛೇ ಏನೇನೋ ತೋರಿಸಿವಿ, ಏನೇನೋ ಮಾಡೀವಿ, ಅಯ್ಯೋ ಇದನ್ನು ಮಾಡಿದ್ರೆ ಕಮ್ಮಿ ಆಗುತ್ತಾ ಅನ್ನೋ ಅಪನಂಬಿಕೆ ಶುರು ಆಗುತ್ತೆ. ಆದ್ರೆ ಒಂದು ನೆನಪಿಡಿ, ಇದಮಿತ್ತಮ್ ಅಂತ ಅರ್ಥ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇದು ಹಿಂಗೆ ಅದಂತ ಜಡ್ಜ್ ಮಾಡಬೇಡ್ರಿ. Don't judge now, don't judge now. ಇವತ್ತು ಸ್ವಲ್ಪ ಕಾಯಿರಿ, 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 ಕಾಯಿರಿ. ನೀವು ಕಾಯ್ದರೆ ಆತ ಕಾಯುತ್ತಾನೆ. ನೀವು ಕಾಯಿರಿ, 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 ನೀವು ಕಾಯ್ದಷ್ಟು ಆತ ನಿಮಗೆ ಕಾಯುತ್ತಾನೆ. ಗೊತ್ತಾ? ಅರ್ಥ ಆಗುತ್ತೆ? ಅದಕ್ಕೆ ನಾನು ಹೇಳ ಹೊರಟಿದ್ದೇನಪ್ಪ ಅಂದ್ರೆ, ನೋವು ಅದಾವಲ್ಲ, ಸೊಂಟ ನೋವು ಅದ, ಮೊಣಕಾಲು ನೋವು, ಒಟ್ಟು ಜಾಯಿಂಟ್ಸ್ ಪೇನ್ ಅಂತೀವಿ ನಾವು, ಜಾಯಿಂಟ್ ಪೇನ್ ಅಂತೀವಿ ನಾವು. ಇದಕ್ಕೆ ಕಾರಣ ನೀವೇ ಸರಿಯಾದ ಆಹಾರ ಸ್ವೀಕರಿಸಲಿಲ್ಲ, ಸರಿಯಾದ ಋತುಚರ್ಯೆ ಅನುಸರಿಸಲಿಲ್ಲ, ಸರಿಯಾದ ಲೈಫ್ ಸ್ಟೈಲನ್ನು ಅನುಸರಿಸಲಿಲ್ಲ, ಜೀವನ ಶೈಲಿ ತಪ್ಪಿ ಬಿಟ್ಟರೆ ನಿಮಗೆ ಗೊತ್ತು ಆಗಿನೂ ತಪ್ತೀರಿ. ಗೊತ್ತಿದ್ದಿಲ್ಲ ಮೊದಲು ಒಂದು ಕಾಲಕ್ಕೆ, ಗೊತ್ತಾತು, ಗೊತ್ತಿಲ್ಲದೆ ಇದ್ದಾಗ ಏನು ಮಾಡಿದ್ರಿ ಅದೇ ಮಾಡಿದ್ರಿ ಗೊತ್ತಾದ್ಮೇಲೂ ಕೂಡ. ಇದು ಮನುಷ್ಯ ದೌರ್ಬಲ್ಯ. ಹೌದಾ? ನಾ ಹೇಳ್ತೀನಿ ಇವತ್ತು ಇದನ್ನು ಮಾಡಿ ನೋಡ್ರಿ.
ಮಾಡಿ ನೋಡ್ರಿ, ರಿಸಲ್ಟ್ ಹೆಂಗೆ ಬರ್ತದ ನೀವೇ ನೋಡ್ರಲ್ಲ. Only 21 days, only 21 days. ಏನು ಮಾಡಬೇಕು? ಏನು ಮಾಡಬೇಕಪ್ಪ ಅಂತಂದ್ರೆ, ನಮ್ಮ ಶರೀರದ ರೋಗದ ಲಕ್ಷಣಗಳನ್ನು ಆಯುರ್ವೇದ ಪಂಡಿತರು ವಾತ, ಪಿತ್ತ, ಕಫ ಅಂತ ನೋಡ್ಕೊತಾರೆ. ಈ ಲಕ್ಷಣಗಳನ್ನು ತ್ರಿದೋಷ ಅಂತಾರೆ ಇದಕ್ಕೆ. ವಾತ, ಕಫ, ವಾತ, ಪಿತ್ತ, ಕಫ. ಓಕೆ. ಈ ವಾತ ರೋಗದಿಂದ ಇವೆಲ್ಲ ನೋವುಗಳು ಬಂದಿವೆ. ಇದನ್ನು ಹೊಡೆದೋಡಿಸ್ಲಿಕ್ಕೆ, ವಾತದಿಂದ ನೋವು ಬರ್ತಾವ. ಇದನ್ನು ಹೊಡೆದೋಡಿಸ್ಲಿಕ್ಕೆ ಪ್ರಾಣಾಯಾಮದೊಳಗೆ ಒಂದು ಅದ್ಭುತವಾದ ಕ್ರಿಯೆ ಬರ್ತದೆ ರೀ. ಅದ್ಭುತವಾದ ಕ್ರಿಯೆ ಏನದು? ಏನದಪ್ಪ? ಅತಿ ಸರಳದು, ಅತಿ ಸರಳದ, ಸರಳಾತಿ ಸರಳದ, ವಿರಳಾತಿ ವಿರಳದ. ಏನದು? ಏನದಪ್ಪ ಅಂತಂದ್ರೆ, ಜೋರಾಗಿ ಒಂದು ಪೈಪಿಲಿ ಉಸಿರು ತೊಗೊಂತೀವಲ್ಲ, ಹಂಗೆ ನಮ್ಮ ತುಟಿಗಳನ್ನು ಪೈಪ್ ಥರ ಮಾಡಬೇಕು. ಹೀಗೆ ಮುಂದೇನು ಮಾಡಬೇಕು? ಇದಕ್ಕೆ ಶೀತಲಿ, ಶೀತಕಾಲಿ, ಭ್ರಾಮರಿ ಇದೆಲ್ಲ ಹೇಳ್ತೀವಲ್ಲ, ಶೀತಲಿ ಶೀತಕಾಲಿ ಟೈಪ್ ಬರ್ತೈತೆ ಇದು. ಓಕೆ, ಜೋರಾಗಿ ಪೈಪ್ ಟೈಪ್ ಮಾಡಿ ಮಾಡಿ ಜೋರು, ಇನ್ನೂ ಜೋರಾಗಿ ಮಾಡ್ಕೋಬೇಕು. ಜಗ್ಗಬೇಕು, ಜಗ್ಗಬೇಕು, ತುಂಬಬೇಕು, ತುಂಬಬೇಕು, ಹೊಟ್ಟೆ ಎದೆ ಎಲ್ಲ ತುಂಬಬೇಕು ವಾಯುವಿನಿಂದ. ಕೇವಲ 5 ಸೆಕೆಂಡ್ ಅಥವಾ 5 ಅಂಕಿ ಅನಿಸುವ ಮಡಿಗೆ. ಬಾಯಿಂದ ಜೋರ ತಗೋತೀರಿ, ಮೂಗಿಂದ ಜೋರಾಗಿ ಬಿಡ್ತೀರಿ. ಭಾಳ ಅದ್ಭುತದ, ನೋಡಲಿಕ್ಕೆ ಅತ್ಯಂತ ಸರಳ. ನಾ ಹೇಳಿಲ್ಲ, ಸರಳ ಅತಿ ಸರಳ. ಆದರೆ ನೀವು ತಿಳಿದುಕೊಳ್ಳದೆ ಹೋಗಿದ್ದಕ್ಕೆ, ಇಷ್ಟು ಸರಳ ಇದ್ದದ್ದನ್ನು ನೀವು ತಿಳ್ಕೊಂಡಿಲ್ಲ. ಮತ್ತು ಸರಳ ಐತಿ ನೋಡ್ರಿಪ್ಪ ಅಂತಂದ್ರೆ, ಭಾಳ ಸರಳ ಇದ್ರೆ ಬ್ಯಾಡ ಅಂತೀವಿ ನಾವು. ಸರಳ ಇದ್ದರೆ ಹೆಂಗೆ ಕಮ್ಮಿ ಆಗುತ್ತೆ ಅಂತೀರಿ. ಸರಳಾತಿ ಸರಳ, ಇದು ವಿರಳಾತಿ ವಿರಳ. ಆಯಿತಾ? ಮಾಡಿದ್ರೆ ಒಳಗೇನಾಗುತ್ತೆ? ಇದಕ್ಕೆ ಪ್ರಾಣಾಯಾಮ ಕ್ರಿಯೆಯೊಳಗೆ ವಾಯುಸಾರ ಕ್ರಿಯಾ ಅಂತಾರೆ, ವಾಯುಸಾರ ಕ್ರಿಯಾ ಅಂತಾರೆ. ಬಟ್ ನಮ್ಮ ಆಶ್ರಮದ ನಾವು ಕಲಿಸ್ತಿರ್ಬೇಕಾದ್ರೆ ತೀವ್ರ ರೇಚಕ ತೀವ್ರ ಪೂರಕ, ತೀವ್ರ ರೇಚಕ ತೀವ್ರ ಪೂರಕ ಅಂತೀವಿ. ಮಾಡಿ ನೋಡ್ತೀರಾ? ಏನು ಮಾಡೋದು? ಸುಮ್ಮನೆ ಕೊಟ್ರಿ ಸ್ವಲ್ಪ ಖಾಲಿ ಹೊಟ್ಟಿದ್ದಾಗ. ಎಷ್ಟು ಸರಿ ಮಾಡಬೇಕು? 7 ಸರಿ. 7 ಸರಿಕ್ಕಿಂತ ಹೆಚ್ಚು ಮಾಡೋಂಗಿಲ್ಲ.
7 ಸರಿಕ್ಕಿಂತ ಹೆಚ್ಚು ಮಾಡುವಂಗಿಲ್ಲ ಒಂದು ದಿವಸ. 7 ಸಲ ಸೀದಾ ಕೂತ್ಕೊಳ್ಳಿ, ಶಾಂತವಾಗಿ ಕೂತ್ಕೊಳ್ಳಿ. ಮತ್ತು ಹೇಳ್ತಿರಲ್ಲ, ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಉಸಿರನ್ನು ಕಂಟ್ರೋಲ್ ಮಾಡ್ಕೊಳ್ಳೋದ್ರ ಮೂಲಕ. ಉಸಿರಿಗೂ ಮನಸ್ಸಿಗೂ ತಾದಾತ್ಮ್ಯ ಸಂಬಂಧದ. ಚಲೇ ವಾತೆ ಚಲೇ ಚಿತ್ತಂ, ಚಲೇ ವಾತೆ ಚಲೇ ಚಿತ್ತಂ, ನ ಚಲೇ ನ ಚಲೇ ನಿಶ್ಚಲಂ ಭವೇತ್. ನಿಮ್ಮ ಭಾವನೆಗಳಿಗೂ ಉಸಿರಿಗೂ ಸಂಬಂಧದ, ಭಾವನೆಗಳಿಗೂ ಉಸಿರಿಗೂ ಸಂಬಂಧದ. ಭಾವನೆಗಳು ಹುಚ್ಚಾಟ ಮಾಡಕತ್ತಿದ್ದು, ವಿಚಾರಗಳು ಬರಕತ್ತಿದ್ದು, ಕೆಟ್ಟ ಕೆಟ್ಟ ವಿಚಾರ ಬರಕತ್ತಿದ್ದು, ಉಸಿರು ಗಪ್ ಮಾಡಿರಿ, ಸ್ವಲ್ಪ ತಡೆ ಹಿಡೀರಿ, ಜೋರು ಉಸಿರಾಟ ಮಾಡಿ, ಉಸಿರಿಗೆ ಲಕ್ಷ್ಯ ಕೊಡ್ರಿ, ಬಸ್. ಹಾಂ, ಅದಕ್ಕೆ ಜೋರಾಗಿ ಬಾಯಿಂದ ಉಸಿರು ತಗೋರಿ, ಜೋರಾಗಿ ಮೂಗಿಂದ ಬಿಡ್ರಿ. ನಡುವೆ 5 ಅಂಕಿ ಎನಿಸುವವರೆಗೂ ಉಸಿರನ್ನು ಹಿಡ್ಕೊಳ್ಳಿ. ಹಿಡ್ಕೊಳ್ಳೋದಕ್ಕೆ ಕುಂಭಕ ಅಂತಾರೆ. ರಿಟೆನ್ಷನ್ ಆಫ್ the breath ಅಂತೀವಿ ನಾವು. ಗೊತ್ತಾತಲ್ಲ? ಮಾಡಿ ನೋಡ್ತೀರಾ? ನಾ ಸರಳ ಹೇಳಿರಲ್ಲ, ನೀವು ಮಾಡೋದಿಲ್ಲ. ಅದಕ್ಕೆ ಯಾರು ಮಾಡ್ತೀರಿ ಪಡ್ಕೊತೀರಿ. Do it yourself, do it yourself. ಮತ್ತೊಬ್ಬರು ನೋವು ಮಾಡೋದನ್ನು ನೋಡಿ ನಾ ಮಾಡಿದೆ, ನನಗೆ ಲಾಭ ಆಗುತ್ತೆ, ನಿಮಗೇನಾಗುತ್ತೆ? ಮನ್ ನೀವು ನಾನು ಮಾಡೋದನ್ನು ನೋಡಿ ನೀವು ಮಾಡಬೇಕು, ಅದರ ಪರಿಣಾಮ ಆಗ್ತದೆ. ಅದಕ್ಕೆ ಮತ್ತೇನಿಲ್ಲ, ಮತ್ತೆ ಮತ್ತೆ ಹೇಳ್ತೀನಿ, ಸೀದಾ ಕೂತ್ಕೊಳ್ಳಿ, ಬೆನ್ನು ಹುರಿ ನೇರವಾಗಿರಲಿ, ಮಾಡಿರಿ. ಪೈಪ್ ಟೈಪು, ಎರಡು ತುಟಿಗಳನ್ನು ಆಕುಂಚನ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಬಿಡ್ರಿ, ತುಂಬ್ಕೊಂತ ಹೋಗ್ತೀರಾ. 5 ಸೆಕೆಂಡು ಅಥವಾ 5 ಅಂಕೆಗಳ ಎನಿಸುವಷ್ಟು ಕಾಲ ಹಿಡ್ಕೋತೀರಿ, ಕುಂಭಕ ಮಾಡ್ತೀರಿ. ಆಮೇಲೆ ಜೋರಾಗಿ ಮೂಗಿಂದ ಬಿಟ್ಟು ಬಿಡ್ತೀರಿ. 7 ಸಲ, 7 ಸಲ ಪರಿಣತರ ಆದಮೇಲೆ, 7 ಸಲ ಅಂದಂದು 21 ದಿವಸ ಪರಿಣತರ ಆದಮೇಲೆ 11 ಸಲ ಸಾಕು. 11 ಸಲಕ್ಕಿಂತ ಜಾಸ್ತಿ ಮಾಡೋಕ್ಕೆ ಹೋಗ್ಬೇಡ್ರಿ. See the result, see the result. ಹಾಂ, ನೋವುಗಳು ಎಲ್ಲಿ ಓಡಿ ಹೋಕ್ಕವ ನೀವೇ ನೋಡ್ಕೊಡ್ರಲ್ಲ. ಮಾಡ್ತೀರಾ ಮತ್ತು ಕೊಯ್ ಅಂತೀರಾ. ಶ್ರೀ ಗುರುದೇವ್.